ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಶುಕ್ರ ಅಂದರೆ ಶುಕ್ರ ಎರಡನೇ ಅಂತ್ಯದ ಮಂಗಳಕರ ಗ್ರಹ ಅಂತ ನಾವೆಲ್ಲ ಕರಿತೀವಿ. ಈ ಗ್ರಹವು ವಿಶ್ವದಲ್ಲಿ ವಾಸಿಸುವ ಎಲ್ಲ ಜೀವಿಗಳಿಗೆ ಯಾವಾಗಲೂ ಈ ದಯೆ ಅನ್ನೋದು ತೋರುವುದು. ಮತ್ತು ಈ ನವಗ್ರಹಗಳಲ್ಲಿ ಒಂದಾದ ಶುಕ್ರನನ್ನು ಅದೃಷ್ಟದ ಗ್ರಹ ಎಂದು ಕರಿತೀವಿ. ಈ ಜನ್ಮ ಕುಂಡಲಿಯಲ್ಲಿನ ಈ ಪ್ರೇಮ ಸಂಬಂಧಗಳ ಲೆಕ್ಕಾಚಾರ ಮಾಡುವಾಗ ಈ ಗ್ರಹ ಪರಿಗಣನೆಗೆ ತೆಗೆದುಕೊಳ್ತೀವಿ. ಈ ಶುಕ್ರ ಸಂಚಾರ ಅಂದರೆ ಪ್ರಾಮುಖ್ಯತೆ ಏನಪ್ಪ ಅಂದರೆ ಈ ಜ್ಯೋತಿಷ್ಯದಲ್ಲಿ ಪ್ರಾಮುಖ್ಯತೆ ತುಂಬಾ ಪಡೆದಿದೆ. ಶುಕ್ರವು ಆನಂದ ಮತ್ತು ಸೌಂದರ್ಯದ ಆಕರ್ಷಣೀಯ ಗ್ರಹ. ಈ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ವ್ಯಕ್ತಿಯು ತನ್ನ ಜಾತಕದಲ್ಲಿ ಶುಕ್ರನ ಬಲವಾದ ಸ್ಥಾನವನ್ನು ಹೊಂದಿದ್ದಾರೆ, ಅವನ ಅಥವಾ ಅವಳ ಜೀವನದಲ್ಲಿ ಎಲ್ಲ ರೀತಿಯ ಐಷಾರಾಮಿ ಮತ್ತು ಭೌತಿಕ ವಸ್ತುಗಳ ಸಂತೋಷವನ್ನು ಅನುಭವಿಸುತ್ತಾನೆ ಮತ್ತು ಅದನ್ನು ಕೂಡ ಪಡೆಯುತ್ತಾನೆ. ಜಾತಕದಲ್ಲಿ ಶುಕ್ರನ ದುರ್ಬಲ ಸ್ಥಾನವು ಪ್ರೇಮ ಸಂಬಂಧಗಳಲ್ಲಿ ವೈಫಲ್ಯ, ವೈವಾಹಿಕ ಜೀವನದಲ್ಲಿ ಅಪಶ್ರುತಿ, ಈ ಕಣ್ಣುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಮಾತ್ರ ನೀಡುತ್ತೆ. ಅಂದರೆ ಇಲ್ಲಿ ಶುಕ್ರ ಗ್ರಹವು ಇದೇ ವರ್ಷ 2025ರ ಅಕ್ಟೋಬರ್ ತಿಂಗಳಿನ 9ನೇ ತಾರೀಕಿನಿಂದ ದಿನ ಅಂದರೆ ಬೆಳಿಗ್ಗೆ 10:38ಕ್ಕೆ ಕನ್ಯಾ ರಾಶಿಯನ್ನು ಪ್ರವೇಶಿಸಲಿದೆ. ಶುಕ್ರನು ಈ ನವೆಂಬರ್ ತಿಂಗಳಿನ 2ನೇ ತಾರೀಕಿನವರೆಗೆ ಕನ್ಯಾ ರಾಶಿಯಲ್ಲಿ ಇರ್ತಾನೆ. ಮತ್ತು ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶುಕ್ರಗ್ರಹವು ಹಣ, ಐಶ್ವರ್ಯ, ವೈಭವ, ಸಮೃದ್ಧಿ, ಬೌದ್ಧಿಕ ಸುಖವನ್ನು ಕರುಣಿಸುವ ಗ್ರಹ ಎಂದು ಕರೆಯಲಾಗುತ್ತೆ. ಯಾಕೆ ಅಂದರೆ ಯಾವಾಗಲೂ ಈ ಶುಕ್ರ ಗ್ರಹವು ತನ್ನ ಚಲನೆಯನ್ನು ಬದಲಾಯಿಸ್ತಾನೇ ಇರುತ್ತೆ. ಇದರ ಪ್ರಭಾವ ಎಲ್ಲ 12 ರಾಶಿಗೆ ಸೇರಿದ ಜನರ ಮೇಲೆ ಒಂದಲ್ಲ ಒಂದು ರೀತಿ ನಾವು ನೋಡಬಹುದು. ಈ ಶುಕ್ರ ಗ್ರಹ ಪ್ರತಿ 23ರಿಂದ 27 ದಿನಗಳಿಗೆ ಒಮ್ಮೆ ತನ್ನ ಸಂಚಾರವನ್ನು ಬದಲಾಯಿಸುತ್ತೆ. ಈ ಶುಕ್ರನ ಪ್ರತಿಯೊಂದು ಸಂಚಾರವು ಜೀವನದಲ್ಲಿ ಮಹತ್ವಪೂರ್ಣವಾದ ಬದಲಾವಣೆಯನ್ನು ತರ್ತಾ ಹೋಗುತ್ತೆ. ಹಾಗಾದರೆ ಇಲ್ಲಿ ಶುಕ್ರ ಕನ್ಯಾ ರಾಶಿಯಲ್ಲಿ ಈ ರೀತಿ ಅಂದರೆ ಈ ಗೋಚಾರ ಇಲ್ಲಿ ಪ್ರತ್ಯೇಕವಾಗಿ ನಾವು ನೋಡಬಹುದು. ಕುಂಭರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಶುಭ ಫಲಗಳು ಇಲ್ಲಿ ನಿಮಗೆ ಲಭಿಸುತ್ತೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆಯನ್ನು ಹೊಂದಿರಬೇಕು ಅನ್ನೋದನ್ನು ನಾವು ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ತಪ್ಪದೇ ಈ ವಿಡಿಯೋನ ನೋಡಿದ್ರೆ ಮಾತ್ರ ನಿಮಗೆ ಯಾವೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದು ಸಂಪೂರ್ಣವಾಗಿ ನೀವು ವೀಕ್ಷಿಸಬಹುದು. ಕುಂಭರಾಶಿಗೆ ಸೇರಿದ ಜನರಿಗೆ ಶುಕ್ರನ ಈ ಸಂಚಾರ ಮಿಶ್ರ ಫಲವನ್ನು ನೀಡುತ್ತೆ. ಈ ಅವಧಿಯಲ್ಲಿ ವೃತ್ತಿ ಜೀವನದಲ್ಲಿ ಬದಲಾವಣೆಯನ್ನು ಹೊಂದುತ್ತೀರಾ, ಹೊಸ ಅವಕಾಶಗಳು ನಿಮಗೆ ದೊರಕುತ್ತೆ. ಆದರೆ ಆರೋಗ್ಯ ಮತ್ತು ಕುಟುಂಬ ವಿಚಾರಗಳಿಗೆ ಸಂಬಂಧಿಸಿದಂತೆ ಕುಂಭರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವುದು ಅಗತ್ಯ. ಮನೆಯ ಶುಚಿತ್ವ ಹಾಗೂ ನಿಯಮಿತ ಧಾನ್ಯದಿಂದಾಗಿ ಹೆಚ್ಚಿನ ಪ್ರಯೋಜನ ಅನ್ನೋದು ನೀವು ಪಡಿತೀರಾ. ಕುಂಭರಾಶಿಯವರಿಗೆ ಶುಕ್ರನು ನಿಮ್ಮ ಜಾತಕದಲ್ಲಿ 4ನೇ ಮತ್ತು ಅದೃಷ್ಟ ಮನೆಯ ಅಧಿಪತಿಯಾಗಿದ್ದು ನಿಮ್ಮ 8ನೇ ಮನೆಗೆ ಹೋಗ್ತಿದ್ದಾನೆ. ಅಂದರೆ ಸರಿ 8ನೇ ಮನೆಯಲ್ಲಿ ಶುಕ್ರ ಸಂಚಾರ ಉತ್ತಮ ಫಲಿತಾಂಶ ನೀಡುತ್ತೆ. 8ನೇ ಮನೆಯಲ್ಲಿ ಶುಕ್ರನ ಸಂಚಾರವು ತೊಂದರೆಗಳಿಂದ ಪರಿಹಾರವನ್ನು ತರುತ್ತೆ. ಈ ಸಂಚಾರ ಮಾತ್ರವಲ್ಲದೆ 8ನೇ ಮನೆಯಲ್ಲಿ ಶುಕ್ರನ ಸಂಚಾರವು ಆರ್ಥಿಕ ಲಾಭವನ್ನು ತರುತ್ತೆ ಮತ್ತು ಸಂತೋಷವನ್ನು ಹೆಚ್ಚಿಸುತ್ತೆ. ಆದರೆ 4ನೇ ಮನೆಯ ಅಧಿಪತಿಯು ದುರ್ಬಲಗೊಂಡು 8ನೇ ಮನೆಗೆ ಹೋಗುವುದರಿಂದ ನೀವು ಮನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಜಾಗರೂಕರಾಗಿ ಇರಬೇಕಾಗುತ್ತೆ. ಕನ್ಯಾ ರಾಶಿಯಲ್ಲಿ ಶುಕ್ರ ಸಂಚಾರದ ಸಮಯದಲ್ಲಿ ನೀವು ಗಾಯಗಳನ್ನು ತಪ್ಪಿಸಲು ಎಚ್ಚರಿಕೆಯಿಂದ ಚಾಲನೆ ಮಾಡಬೇಕು ಮತ್ತು ಅದೃಷ್ಟ ಮನೆಯ ಅಧಿಪತಿ ದುರ್ಬಲಗೊಳ್ಳುತ್ತಿರುವುದರಿಂದ ವಾಹನ ಸುರಕ್ಷಿತವಾಗಿ ಉಳಿಯುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಸಮಯದಲ್ಲಿ ಅದೃಷ್ಟದ ಬೆಂಬಲ ಅನ್ನೋದು ನಿಮಗೆ ಸಿಗಲ್ಲ. ಆದ್ದರಿಂದ ನೀವು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಅಂತಹ ಪ್ರಯತ್ನಗಳನ್ನು ಮಾಡುವ ಮೂಲಕ ನೀವು ಫಲಿತಾಂಶಗಳನ್ನು ಸಮತೋಲನಗೊಳಿಸಲು ಮತ್ತು ಅವುಗಳನ್ನು ನಿಮ್ಮ ಪರವಾಗಿ ಮಾಡಲು ಸಾಧ್ಯವಾಗುತ್ತೆ. ಇನ್ನು ನಾವು ಕೊನೆಯದಾಗಿ ಈ ದಿನಗಳನ್ನು ಮಾಡಿಕೊಳ್ಳಬೇಕಾದ ಉಪಾಯಗಳ ಬಗ್ಗೆ ನೋಡೋದಾದರೆ, ಈ ದೇವಸ್ಥಾನಕ್ಕೆ ನಿಯಮಿತವಾಗಿ ಭೇಟಿ ನೀಡಿ ಮತ್ತು ಈ ಅಂದರೆ ದೇವರಿಗೆ ನಮಸ್ಕರಿಸಿ. ಮತ್ತು ಕುಂಭರಾಶಿಯ ಜಾತಕದವರ ಶುಕ್ರನ ಮಹಾಗೋಚಾರದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ನೀವು ಈ ಶನಿ ದೇವರನ್ನು ನೀವು ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ತೈಲಾಭಿಷೇಕವನ್ನು ಮಾಡಿಸೋದ್ರಿಂದ ನಿಮಗೆ ಎಲ್ಲ ಸಂಕಷ್ಟಗಳಿಂದ ನೀವು ದೂರ ಆಗಬಹುದು. ಮನೆ ಕಟ್ಟುವಂತಹವರಿಗೆ ಶುಭ ಸೂಚನೆ ಅಂದರೆ ರಾಶಿಯಲ್ಲಿ ಇರತಕ್ಕಂತಹ ರಾಹು ಭಗವಾನರು ನಿಮಗೆ ತುಂಬಾ ಈ ಏನಪ್ಪ ಅಂದರೆ ರಿಸ್ಕ್ ಅನ್ನೋದು ಕೊಟ್ಟೇ ಬಿಡ್ತಾರೆ. ಒಂದೊಂದು ಸತಿ ಸಡನ್ನಾಗಿ ನಿಮ್ಮನ್ನು ಪ್ರೇರೇಪಿಸಿ ಬಿಡ್ತಾರೆ. ಮತ್ತು ಇನ್ನೊಂದು ಸತಿ ಸ್ವಲ್ಪ ಅಪಜಯ ಆಗಿದರೆ ನಿಮ್ಮನ್ನು ಡೌಟ್ ಅನ್ನೋದು ಇದ್ದೇ ಇರುತ್ತೆ. ರಾಹುವನ್ನು ಅಲಸಕೊಟ್ಬೇಕು ಅಂತ ಅಂದರೆ ದುರ್ಗಾದೇವಿಯನ್ನು ಆರಾಧನೆ ಮಾಡಿ.
ಅಂದರೆ ರಾಹುವನ್ನು ನೀವು ಒಲಿಸಿಕೊಳ್ಬೇಕು ಅಂತ ಅಂದರೆ ಈ ದುರ್ಗಾದೇವಿಯನ್ನು ನೀವು ಆರಾಧನೆ ಮಾಡುವುದರಿಂದ ನೀವು ರೆಗ್ಯುಲರ್ ಆಗಿ ಈ ಆರಾಧನೆ ಅನ್ನೋದು ಮಾಡತಕ್ಕಂಥದ್ದು. ಮತ್ತು ರಾಹು ಭಗವಾನನನ್ನು ಒಲಿಸಿಕೊಳ್ಳಬಹುದು. ಮತ್ತು ಕರ್ಮಸ್ಥಾನದಲ್ಲಿ ಬುಧ ಇರೋದ್ರಿಂದ ಯೋಗಕಾರಕ ಕರ್ಮಸ್ಥಾನದಲ್ಲಿ ಇರೋದು ಅಂದರೆ ವಕ್ರವಾಗಿದ್ದಾರೆ ಅಂದರೆ ಎಫರ್ಟ್ ಅನ್ನೋದು, ಸಿಟ್ಟಿಂಗ್ ಅನ್ನೋದು, ಈ ಉದ್ಯೋಗದಲ್ಲಿ ಜಯ ಪಡ್ಕೋಬೇಕು. ಈ ಕುಜ 10ನೇ ಮನೆಯಲ್ಲಿ ಇರೋದ್ರಿಂದ ಪಾಪಗ್ರಹಗಳು ಕೇಂದ್ರ ಸ್ಥಾನದಲ್ಲಿ ತೊಂದರೆ ಇಲ್ಲ ನಿಮಗೆ. ಈ ಕುಜ ಇರೋದ್ರಿಂದ ಆವೇಶ ಇಂಥದ್ದೆಲ್ಲ ಕಮ್ಮಿ ಮಾಡ್ಕೋಬೇಕು. ಕೋಪ, ಆವೇಶ, ದುಡುಕುತನ ಅನ್ನೋದು ಮತ್ತು ನಿರ್ಧಾರಗಳು ಬೇಡ. ಯಾಕೆ ಅಂದರೆ ಈ ಕರ್ಮಸ್ಥಾನದಲ್ಲಿ ಸೂರ್ಯ ಭಗವಾನರು ಇರೋದ್ರಿಂದ ತಂದೆ ಜಯಗೆ ಅಂದರೆ ತಂದೆಗೆ ಜಯ ಅನ್ನೋದು ಆಗತಕ್ಕಂಥದ್ದು. ಮತ್ತು ಈ ಕೆಲಸಗಳಲ್ಲಿ ಪ್ರಮೋಷನ್ ಅದು ಸಿಗುತ್ತೆ, ಪ್ರಮೋಷನ್ ಅನ್ನೋದು. ಸೊ ಹೀಗೆ ಗ್ರಹಗಳು ಏನಪ್ಪ ಅಂತ ಅಂದರೆ ನಿಮಗೆ ಒಂದು ಶುಭ ಫಲಗಳು ಕೊಡ್ತಾನೆ ಇರ್ತಾರೆ, ಮತ್ತು ಕೆಲವೊಂದಿಷ್ಟು ಅಶುಭ ಫಲಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಏನು ಒಂದು ಕಡೆ ನಿಮಗೆ ಕೇತು ನಿಮಗೆ 7ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಅಶಾಂತಿಯ ವಾತಾವರಣ ಮತ್ತು ಸಂಗಾತಿಯ ಜೊತೆ ಮಾತಿಗೆ ಮಾತು ಬೆಳೆಯುವಂಥದ್ದು, ಸಣ್ಣ ಪುಟ್ಟದ್ದು ಕಿರಿಕಿರಿ, ವಾದ ವಿವಾದಗಳು ಅನ್ನೋದು ಹಾಗೆಯೇ ಹೋಗುತ್ತೆ. ನೀವು ಎಷ್ಟೇ ಕೇರ್ಫುಲ್ಲಾಗಿ ಇದ್ರೂ ಕೂಡ ಈ ಮನೆ ಅಂದಮೇಲೆ ಜಗಳ ಅನ್ನೋದು ಇರುತ್ತೆ. ಹಾಗಾಗಿ ಇದು ಆಗಬಾರ್ದು ಅನ್ನೋದ್ರೆ ಈ ಗಣಪತಿಯ ಆರಾಧನೆ ಮಾಡಿ ಮತ್ತು ಅರ್ಧನಾರೀಶ್ವರನ ಸ್ತೋತ್ರ ನೀವು ಹೇಳಬೇಕಾಗುತ್ತೆ. 2ನೇ ಮನೆಯಲ್ಲಿ ಈ ಶನಿ ಭಗವಾನರು, ಶನಿ ಪರಮಾತ್ಮರು ಇರೋದ್ರಿಂದ ಈ ಏನು ಮಾಡಬೇಕು, ದಶರಥ ಕೃತ ಶನಿ ಸ್ತೋತ್ರವನ್ನು ನೀವು ಓದಬೇಕಾಗುತ್ತೆ. ಶನಿವಾರ ಆದಷ್ಟು ನೀವು, ನಾನು ಫಸ್ಟಿಂದನೂ ಹೇಳ್ಕೊಂಡೇ ಬಂದಿದ್ದೀನಿ, ಎಳ್ಳು ಎಣ್ಣೆಯ ದೀಪ ಯಾವುದಾದರೂ ಆಂಜನೇಯ ದೇವಸ್ಥಾನದಲ್ಲಿ ಅಥವಾ ಅರಳಿ ಮರದ ಬುಡದಲ್ಲಿ ಇಟ್ಟು ಆ ಎಳ್ಳು ಎಣ್ಣೆಯ ದೀಪವನ್ನು ಹಚ್ಚುವುದರಿಂದ ನೀವು ಈ ಶನಿ ಭಗವಾನರು ಅವರ ಕೃಪೆಗೆ ನೀವು ಪಾತ್ರರಾಗ್ತೀರ. ಮತ್ತು ಶನಿವಾರ ಯಾರಿಗಾದರೂ ಬಡವರಿಗೆ ಆಹಾರ ಕೊಡಿ, ಕಾಗೆಗಳಿಗೆ ಆಹಾರ ಕೊಡಿ. ಮತ್ತು ಸಡನ್ನಾಗಿ ಯಾವುದಾದರೂ ಒಂದು ಅನಾಥಾಶ್ರಮಕ್ಕೆ ಅಂತ ಕಡೆ ನೀವು ಹೋದಾಗ ಅಲ್ಲಿ ನೀವು ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಅದನ್ನು ದಾನ ಮಾಡಿ. ಆಹಾರನೇ ಆಗಿರ್ಬೋದು, ಒಂದು ಬಟ್ಟೆ ಆಗಿರ್ಬೋದು, ಏನೋ ಒಂದು ಈ ಶನಿ ಕಾಟದಿಂದ ನೀವು ಮುಕ್ತಿಯನ್ನು ಪಡೆಯಬಹುದು ಈ ರೀತಿ ನೀವು ಮಾಡೋದ್ರಿಂದ. ಮತ್ತು ನಿಮಗೆ 6ನೇ ಮನೆಯಲ್ಲಿ ಇರತಕ್ಕಂತಹ ಗುರು ಸ್ವಲ್ಪ ಅಸಿಡಿಟಿ ಅನ್ನೋದು, ಗ್ಯಾಸ್ಟ್ರಿಕ್ ಅನ್ನೋದು, ಪ್ರಾಬ್ಲಮ್ ಅನ್ನೋದು ಹೊಟ್ಟೆಗೆ ಸಂಬಂಧಿಸಿದ್ದು, ಅಜೀರ್ಣ, ಅಲರ್ಜಿ ಅಂತಹದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಮನೆಯಲ್ಲಿ ಇರತಕ್ಕಂತಹ ಬುಧ.
ಮತ್ತು ಇಲ್ಲಿ ಪ್ಲಸ್ ಪಾಯಿಂಟ್ ಬಂದು ಈ ಕುಜ, ಈ ಕಾಂಬಿನೇಷನಿಂದ ಏನಾದರೂ ಸ್ವಲ್ಪ ನಿಮಗೆ ಈ ಅಲರ್ಜಿ ಅನ್ನೋದು ನೇಚರ್ಗೆ ಅಂದರೆ ಹೊರಗಡೆ ಹೋದಾಗ ಸ್ಕಿನ್ಗೆ ಅಲರ್ಜಿ ಆಗೋದು ಆ ಥರದ್ದೆಲ್ಲ ಆಗುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಮತ್ತು ನೆಗಡಿ ಆಗೋದು, ಸ್ವಲ್ಪ ತಲೆನೋವು ಬರೋ ಚಾನ್ಸಸ್ ಇರುತ್ತೆ. ಆದಷ್ಟು ಸ್ವಲ್ಪ ಜಾಗ್ರತೆಯಿಂದ ಇರಿ. ಪ್ರತಿದಿನ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು 9 ಬಾರಿ ಹೇಳಿ. ಗ್ರಹಗಳ ಒಂದು ನೆಗೆಟಿವ್ ಎಫೆಕ್ಟಿಂದ ನೀವು ಆಚೆ ಬಂದು ನೀವು ಜಯ ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಈ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೆಲವೊಂದಷ್ಟು ಮಂತ್ರಗಳನ್ನು ನೀವು ಹೇಳಬಹುದು, ಹೇಳಿಕೊಡಬಹುದು. ಏನಪ್ಪ ಅದು ಅಂದರೆ, ಈ ಪುಸ್ತಕಗಳಲ್ಲಿ ಅಥವಾ ಈ ಗೂಗಲ್ಗಳಲ್ಲಿ ನೀವು ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ನೋಡಿ ಬರ್ಕೊಂಡು ಹೇಳ್ಕೊಡ್ಬಹುದು. ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳಿಕೊಡಿ. ನಿಮಗೆ ಯಾವುದು ಬರುತ್ತೆ ಅದನ್ನು ಮಕ್ಕಳಿಗೆ ಹೇಳಿಕೊಡಿ. ಹೇಳಿಕೊಡೋದ್ರಿಂದ ಕೂಡ ವಿದ್ಯಾಭ್ಯಾಸದಲ್ಲಿ ತುಂಬಾ ಅನುಕೂಲ ಅನ್ನೋದು ಆಗುತ್ತೆ. ಮತ್ತು ಹಯಗ್ರೀವ ದೇವರದು ಜ್ಞಾನಾನಂದಮಯಂ ದೇವಂ ನಿರ್ಮೂಲ ಸ್ಫಟಿಕಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವಂ ಉಪನ್ಯಾಸ್ಮಯ. ಓಂ ಹಾಂ ಹಯಗ್ರೀವಾಯ ನಮಃ, ಓಂ ಹಾಂ ಹಯಗ್ರೀವಾಯ ನಮಃ, ಓಂ ವೇಂ ವೇದವೇಸಾಯ ನಮಃ, ಓಂ ವೇಂ ವೇದವೇಸಾಯ ನಮಃ, ಓಂ ಐಂ ಮಹಾ ಸರಸ್ವತೇ ನಮಃ, ಓಂ ಐಂ ಮಹಾ ಸರಸ್ವತೇ ನಮಃ, ಓಂ ಭವ ಭವಾಯ ವಿದ್ಯಾಹಂ ದೇಹಿ ದೇಹಿ ಓಂ ನಮಃ, ಓಂ ಭವಾಯ ವಿದ್ಯಾಂ ದೇಹಿ ದೇಹಿ ಓಂ ನಮಃ. ಈ ಥರ ಮಂತ್ರಗಳು ನೀವು ಕೂಡ ನಿಮ್ಮ ಬಳಿ ಇದ್ದರೆ ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಹೇಳಿಕೊಡಿ. ಯಾಕೆಂದರೆ ಬ್ರೈನ್ ಅನ್ನೋದು, ಮೈಂಡ್ ಅನ್ನೋದು ತುಂಬಾ ಶಾರ್ಪ್ ಆಗುತ್ತೆ. ಮತ್ತು ಮಕ್ಕಳನ್ನು ನೀವು ಆದಷ್ಟು 5 ವರ್ಷದವರೆಗೂ ಕೂಡ ಈ ರಾಜನ ಥರ ನೋಡ್ಕೋಬೇಕು. ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಅವ್ರಿಗೂ ಕೂಡ ಆಸಕ್ತಿ ಬಂದು ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ತೀರಾ. ಆದಷ್ಟು ಎಚ್ಚರಿಕೆಯಿಂದ ಇರಿ, ಎಲ್ಲವೂ ಕೂಡ ಒಳಿತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.